ಹಾಯ್, ನಮಸ್ತೆ ಎಲ್ರಿಗೂ, welcome back to my YouTube channel. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗ್ ತ್ರೀ ತರ್ಟಿಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮಂಡೇ ಮಾರ್ನಿಂಗ್ ರೊಟೀನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಹಾಗೆ ಕಾರ್ತಿಕ ಮಾಸದಲ್ಲಿ ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆನೂ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ತ್ರೀ ತರ್ಟಿಗೆ ನನ್ನ ರೊಟೀನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಈ ಅಡುಗೆ ಮನೆ ಹಾಗೆ ದೇವ್ರ ಮನೆ ಎಲ್ಲ ನೈಟೇ ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಹಾಲೆಲ್ಲ ಬೆಳಗ್ಗೆ ಎದ್ದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮಕ್ಕಳಿನ ಮನೆ ಎಷ್ಟು ಕ್ಲೀನ್ ಮಾಡಿದರೂ ಸಾಕಾಗಲ್ಲ, ಹಾಗಾಗಿ ನೈಟಿಗೆ ಕ್ಲೀನ್ ಮಾಡಿದರೂ ನಾನು ಅದನ್ನೆಲ್ಲ ಗಲೀಜು ಮಾಡೇ ಮಾಡ್ತಾರೆ ಮಕ್ಕಳು. ಹಾಗಾಗಿ ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದು ನಾನು ಈ ಕೆಲಸಗಳನ್ನೆಲ್ಲ ಮಾಡ್ಕೊತೀನಿ. ಪೂಜೆ ಮಾಡಬೇಕಾದ್ರೆ ನನಗೆ ಮನೆ ನೀಟಾಗಿರಬೇಕು, ಹಾಗೆ ಎಲ್ಲ ವಸ್ತುಗಳು ಕ್ಲೀನಾಗಿರಬೇಕು ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಹಾಗಾಗಿ ಪೂಜೆ ಮಾಡೋಕ್ಕಿಂತ ಮುಂಚೆ ಫೋ ಮನೆಯೆಲ್ಲ ಫುಲ್ಲು ಡೀಪ್ ಕ್ಲೀನ್ ಮಾಡ್ಕೊತೀನಿ ಒನ್ ಟೈಮು. ಸೊ ದೇವ್ರ ಮನೆ ಹಾಗೆಯೇ ಕಿಚನ್ ಎಲ್ಲ ನೈಟೇ ಕ್ಲೀನ್ ಮಾಡಿ ಮಲ್ಕೊಂಡಿರೋದ್ರಿಂದ ಸೊ ಅದರ ಕೆಲಸ ಏನಿರಲ್ಲ. ಹಾಗೆ ಇಲ್ಲಿ ನಾನು ಮನೆ ಒರೆಸೋದಕ್ಕೆ ಸ್ವಲ್ಪ ಗಂಜಲ ಹಾಗೆಯೇ ಒಂದೆರಡು ಕರ್ಪೂರನ ಹಾಕ್ಕೊತಾ ಇದ್ದೀನಿ. ಹಾಗೆ ನಾವು ಮನೆ ಯೂಸ್ ಮಾಡೋ ಲಿಕ್ವಿಡ್ ಯಾವುದಿರುತ್ತೆ ಅದನ್ನು ಹಾಕ್ಕೊಂಡು ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮನೇಲಿ ಏನಾದ್ರು ನೆಗೆಟಿವಿಟಿ ಇದ್ದರೂ ಕ್ಲಿಯರ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ, ಹಾಗೆ ಮನೆಯೂ ಕೂಡ ಫ್ರೆಶ್ ಆಗಿರುತ್ತೆ. ಹಾಗಾಗಿ ನಾನು ಈ ಫ ರೀತಿ ಫಾಲೋ ಮಾಡ್ತೀನಿ.
ಹಾಯ್ ಗಾಯ್ಸ್, ಸೊ ಬೆಳಗ್ಗೆಯಿಂದನೇ ನನ್ನ ರೊಟೀನ್ನ ಸ್ಟಾರ್ಟ್ ಮಾಡಿದ್ದೀನಿ, ನೀವು ಕೂಡ ನೋಡಿದ್ದೀರಾ. ಸೊ ಇವಾಗ ಫೋರ್ ಫಾರ್ಟಿ ಫೈವ್ ಆಗ್ತಾಯಿದೆ ಟೈಮು. ಸೊ ಸ್ನಾನ ಎಲ್ಲ ಆಯಿತು ನಂದು, ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಗಿದೆ. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಸೊ ನನಗೆ ನಿಜ ಇವತ್ತು ಬೇಗ ಎದ್ದು ಪೂಜೆ ಮಾಡ್ತಿರೋದಕ್ಕೆ ಸಖತ್ ಖುಷಿ ಆಗ್ತಾಯಿದೆ. ನಾನು ಯೂಸ್ವಲಿ ಸಂಜೆ ಪೂಜೆ ಮಾಡ್ತಾಯಿದ್ದೆ, ಯಾವಾಗ್ಲೂ ಈವ್ನಿಂಗ್ ಟೈಮೇ ಪೂಜೆ ಮಾಡ್ತಾಯಿದ್ದು. ಸೊ ಮಕ್ಕಳೆಲ್ಲ ಎದ್ದು ಬೆಳಗ್ಗೆ ಟೈಮ್ ಸ್ಕೂಲಿಗೆ ಕಳಿಸ್ಬೇಕು, ಇದೇ ಗಡಿಬಿಡಿ ಇರುತ್ತೆ ಅಂದ್ಬಿಟ್ಟು ಬೆಳಗ್ಗೆ ಟೈಮ್ ನಾನು ಮಾಡ್ತಾ ಇರಲಿಲ್ಲ ಪೂಜೆನ. ಸೊ ನನಗೊಬ್ರು ಹೇಳಿದರು, ಕಾರ್ತಿಕ ಮಾಸ ಪೂಜೆನ ಬೆಳಗ್ಗೆ ಟೈಮ್ ಮಾಡಿದ್ರೇ ಒಳ್ಳೆಯದು ಅಂತ. ಸೊ ನೀವೇನು ಅಂದ್ಕೊಂಡಿದ್ದೀರಾ ಅದು ಆಗಬೇಕು ಅಂದರೆ ಮಾರ್ನಿಂಗ್ ಟೈಮ್ ಮಾಡಿ ಅಂತ. ಹಾಗಾಗಿ ನಾನಿವತ್ತು ಸೊ ಬೆಳಗ್ಗೆನೇ ಎದ್ದು ನನ್ನ ಕೆಲಸ ಎಲ್ಲ ಮುಗಿಸಿ, ಆಲ್ಮೋಸ್ಟು ಸಂಜೆನೇ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ. ದೇವ್ರ ಪಾದ ತೊಳೆಯೋದು ಮತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋದು, ಇದನ್ನೆಲ್ಲ ನಾನು ರಾತ್ರಿಯೇ ಮುಗಿಸ್ಕೊಂಡಿದ್ದೆ. ಆದರೆ ಇದನ್ನೆಲ್ಲ ಇವಾಗ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಒರೆಸಿ, ಸೊ ನಂದು ಸ್ನಾನ ಎಲ್ಲ ಆಯಿತು. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನನಗಿಂತೂ ಇವತ್ತು ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡ್ತಿರೋದಕ್ಕೆ ಒಂಥರ ಫುಲ್ ಹ್ಯಾಪಿ ಮೂಮೆಂಟು. ಮತ್ತು ನೈಟು ಕೂಡ ನಾನು ಲೇಟಾಗಿ ಮಲ್ಕೊಂಡೆ. ಒಂದು ವೀಡಿಯೋ ಎಡಿಟ್ ಮಾಡೋದಿತ್ತು, ಎಡಿಟ್ ಮಾಡಿ ಒಂದು ಲೆವೆನ್ ಟ್ವೆಲ್ ತರ್ಟಿ ಆಗಿತ್ತೇನೋ ನಾನು ಮಲ್ಕೊಂಡಿದ್ದಾಗ. ಸೊ ನನಗೆ ಬೇಗ ಎದ್ಬಿಟ್ರೆ ಫುಲ್ಲು ಕೋಲ್ಡ್ ಸ್ಟಾರ್ಟ್ ಆಗುತ್ತೆ. ಅದ್ರಲ್ಲಿ ಬೇರೆ ಇವಾಗ ತಲೆಗೆ ಸ್ನಾನ ಮಾಡಿದ್ದೀನಲ್ವ, ಇಮ್ಮಿಡಿಯೇಟ್ ಜಾಸ್ತಿ ಟೈಮೇ ತೊಗೊಳಲ್ಲ. ಸೊ ಫುಲ್ ಕೈಲೆಲ್ಲ ರೆಡ್ ಹಾಕಿ ಸೊ ಸ್ಟಾರ್ಟ್ ಆಗುತ್ತೆ. ಓಕೆ ಬನ್ನಿ, ಇವಾಗ ತಡ ಮಾಡೋದು ಬೇಡ, ಪೂಜೆ ಸ್ಟಾರ್ಟ್ ಮಾಡೋಣ. ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅನ್ನೋದನ್ನು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಆಗಿದೆ ಆಲ್ರೆಡಿ, ಪೂಜೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಮತ್ತು ಇನ್ನೊಂದು ವಿಶೇಷ ಏನಂದರೆ, ರಾತ್ರಿನೇ ಹೂವು ತಂದು ನಾನೇ ನನ್ನ ಕೈಯಾರೆ ಹೂವು ಎಲ್ಲ ಕಟ್ಟಿಟ್ಟಿದ್ದೀನಿ. ಟೈಮ್ ಇತ್ತಲ್ವಾ, ಹಾಗಾಗಿ ಬಿಳಿ ಹೂವನೇ ತಂದು ಕಟ್ಟಿದ್ದೀನಿ. ಚೆನ್ನಾಗಿ ನನಗೆ ಹೂವು ಕಟ್ಟೋಕ್ಕೆ ಚೆನ್ನಾಗಿ ಬರುತ್ತೆ ಮತ್ತು ಇಷ್ಟ ಕೂಡ.
ಸೊ ನಾವು ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಈ ಕಾರ್ತಿಕ ಸೋಮವಾರ ದಿನ ಬೆಳಗ್ಗೆನೆ ಪೂಜೆ ಮಾಡಿದರೆ ಅದು ಇಷ್ಟಾರ್ಥ ಈಡೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಮನಸ್ಸಲ್ಲಿ ಒಂದು ಸಂಕಲ್ಪನ ಮಾಡಿಕೊಂಡು ನಾನು ಈ ಪೂಜೆನ ಸ್ಟಾರ್ಟ್ ಮಾಡಿದ್ದೀನಿ. ಒಪ್ಪ ದೇವರ ದಯೆಯಿಂದ ನಾವು ಅಂದ್ಕೊಂಡಿರೋದೆಲ್ಲ ಆದರೆ ಸಾಕು. ಸೊ ಬೆಳಗ್ಗೆನೆ ನಾನು ಕೂಡ ಎದ್ದು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ರಾತ್ರಿ ದೇವ್ರ ಪಾತ್ರೆ ಎಲ್ಲ ತೊಳೆದಿರೋದಕ್ಕೆಲ್ಲ ಇವಾಗ ಕಳಸಗಳೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಾನಿವತ್ತು ಪೂಜೆ ಮಾಡ್ತಾ ಇರೋದು ಬಂದ್ಬಿಟ್ಟು ದೀಪ ಹಚ್ಚೋದು. ಸೊ ಅಕ್ಕಿ ದೀಪ ಮಾಡಿಕೊಂಡು ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕಂಪ್ಲೀಟಾಗಿ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ಯಾವ ಥರ ಮಾಡ್ಕೊಂಡೆ ಅನ್ನೋದನ್ನು ಕೂಡ.
ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಾಯಿತು. ಇವಾಗ ದೀಪಗಳನ್ನ ರೆಡಿ ಮಾಡ್ಕೋಬೇಕು. ಸೊ ನಾನು ಅಕ್ಕಿ ಹಿಟ್ಟಲ್ಲಿ ದೀಪಗಳನ್ನ ಮಾಡ್ಕೊತಾ ಇದ್ದೀನಿ. ಬನ್ನಿ ಯಾವ ಥರ ಮಾಡ್ಕೊತೀನಿ ನಾನು ದೀಪಗಳನ್ನ ಅಂತ ತೋರಿಸ್ತೀನಿ. ಸೊ ಇವತ್ತು ನಾನು ಐದು ದೀಪಗಳನ್ನ ಹಚ್ತೀನಿ. ಸೊ ಅದಕ್ಕೆ ನೈಟ್ ಇಲ್ಲಿ ನೆನೆಸಿಟ್ಟಿದ್ದೆ, ತುಪ್ಪದ ದೀಪ ಹಚ್ಚೋಣ ಅಂದ್ಬಿಟ್ಟು ತುಪ್ಪದಲ್ಲಿ ಬತ್ತಿಗಳನ್ನ ಅದ್ದಿ ಇಟ್ಟಿದ್ದೆ. ಸೊ ಬನ್ನಿ ಇವಾಗ ದೀಪಗಳನ್ನ ರೆಡಿ ಮಾಡ್ಕೊಳ್ಳೋಣ.
ನಾನಿಲ್ಲಿ ದೀಪ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಟೂ ಫಿಫ್ಟಿ ಗ್ರಾಮಷ್ಟು ಅಕ್ಕಿ ಹಿಟ್ಟನ್ನ ತೊಗೊತಾ ಇದ್ದೀನಿ. ಸೊ ನೀವು ಒಂಬತ್ತು ದೀಪ ಇಲ್ಲ ಎರಡು ದೀಪದಿಂದ ಸ್ಟಾರ್ಟ್ ಮಾಡ್ಬೋದು, ಇಲ್ಲ ಒಂಬತ್ತು ದೀಪನೇ ಕಂಪ್ಲೀಟಾಗಿ ನೀವು ಫೋರ್ ವೀಕು ಹಚ್ಬೋದು, ಇಲ್ಲ ಈ ಥರ ಐದು ದೀಪಗಳನ್ನೂ ಕೂಡ ಮಾಡ್ಕೋಬೋದು. ಸೊ ನಾನು ಐದು ದೀಪ ಮಾಡ್ಕೊತಾ ಇರೋದ್ರಿಂದ ಇಲ್ಲಿ ಟೂ ಫಿಫ್ಟಿ ಗ್ರಾಮಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡು, ಸೊ ನೀವು ಇದಕ್ಕೆ ಬೆಲ್ಲ ಬರುತ್ತಲ್ಲ, ಆರ್ಗ್ಯಾನಿಕ್ ಬೆಲ್ಲ, ಪುಡಿ ಬೆಲ್ಲ, ಅದನ್ನು ಕೂಡ ಹಾಕಿ ಹಿಟ್ಟನ್ನ ಕಲಿಸ್ಬೋದು. ಸೊ ನಾನು ಬರೀ ಅಕ್ಕಿ ಹಿಟ್ಟು ಹಾಗೆಯೇ ಹಾಲಲ್ಲಿ ಇದನ್ನು ಕಲಿಸ್ಕೊತಾ ಇದ್ದೀನಿ. ಸೊ ಇದನ್ನು ಕಲಸೋದು ಅಷ್ಟೇ ನೀಟಾಗಿ ಕಲಿಸ್ಕೊಳ್ಳಿ, ತುಂಬ ತೆಳ್ಳಗೆಲ್ಲ ಮಾಡ್ಕೊಬೇಡಿ, ಗಟ್ಟಿಯಾಗಿರಬೇಕು ದೀಪ. ಸೊ ತುಂಬ ಗ ಒಂದು ಮೀಡಿಯಮ್ ಸೈಜ್, ಈ ರೊಟ್ಟಿ ಹಿಟ್ಟು ಕಲಿಸ್ತೀವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಗಟ್ಟಿಯಾಗಿರಲಿ, ಇಲ್ಲಿ ನೋಡ್ತಾ ಇರ್ಬೋದು. ಮತ್ತು ಹಿಟ್ಟು ಕೂಡ ಅಷ್ಟೇ ಸಾಫ್ಟಾಗಿ ಕಲಿಸ್ಕೊಳ್ಳಿ, ಇಲ್ಲ ಸಾಫ್ಟಾಗಿ ಕಲಿಸ್ಕೊಂಡಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಬಿರುಕು ಬಿಡೋ ಚಾನ್ಸಸ್ ಇರುತ್ತೆ, ಬೇಗ ದೀಪಗಳು ಬಿರುಕು ಬಿಡ್ತವೆ. ಸೊ ದೀಪಗಳು ಸ್ವಲ್ಪ ಸಂಜೆವರೆಗೂ ಹಾಗೆ ಇರಬೇಕು ಅಂದರೆ ಚ ಹಿಟ್ಟನ್ನ ಚೆನ್ನಾಗಿ ಮೃದುವಾಗಿ ಕಲಿಸ್ಕೊಳ್ಳಿ. ಅದಾದಮೇಲೆ ಐದು ಉಂಡೆಗಳನ್ನ ಮಾಡಿಕೊಂಡು ನಾನು ಇಲ್ಲೊಂದು ಕ್ಯಾಪ್ ತೊಗೊಂಡು ಸೊ ದೀಪದ ಹೋಲ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಈ ಥರ ಗುಂಡುಗಿರೋ ದೀಪನ ಮಾಡ್ಕೊತಿದ್ದೀನಿ. ನೀವು ದೀಪಗಳ ಶೇಪ್ ಬರುತ್ತಲ್ಲ, ಸೊ ಅದೇ ಥರನೂ ಬೇಕಾದರೂ ಮಾಡ್ಕೋಬೋದು. ಸೊ ನಾನು ಹಿಟ್ಟು ಸ್ವಲ್ಪ ಜಾಸ್ತಿನೇ ಇತ್ತಲ್ಲ, ಓಕೆ ಈ ಥರ ಗುಂಡು ದೀಪಗಳನ್ನ ಮಾಡೋಣ ಅಂದ್ಬಿಟ್ಟು ಈ ಥರ ರೌಂಡಾಗಿ ಶೇಪ್ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲಿ ಐದು ದೀಪಗಳನ್ನೂ ರೆಡಿ ಮಾಡ್ಕೊಂಡಾಯಿತು. ಇವಾಗ ದೀಪಗಳಿಗೆಲ್ಲ ಅರಿಶಿನ ಕುಂಕುಮನ ಹಚ್ಕೊಳ್ಳೋಣ.
ಸೊ ಇಲ್ಲಿ ನಾವು ಯಾವ ತಟ್ಟೆಯಲ್ಲಿ ದೀಪಗಳನ್ನ ಇಡ್ತೀವಿ ಆ ತಟ್ಟೆಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಈ ಥರ ಎಲ್ಲ ಫುಲ್ಲು ಸ್ಪ್ರೆಡ್ ಮಾಡಿಕೊಂಡು ಹಾಗೆ ತಟ್ಟೆಗೆ ಅರಿಶಿನ ಕುಂಕುಮನೂ ಕೂಡ ಇಟ್ಕೊಳ್ಳೋಣ. ಸೊ ನೀವೇನಾದರೂ ತುಪ್ಪದ ದೀಪ ಅಲ್ದೇ ಬೆಲ್ಲದ ದೀಪ ಆಗಿರ್ಬೋದು, ಇಲ್ಲ ನಾರ್ಮಲ್ ದೀಪ ಈ ಥರದ್ದು ಹಚ್ತೀರಾ ಅಂದರೆ ಸೊ ಕೆಳಗಡೆ ಅಕ್ಕಿ ಇಡೋದನ್ನು ಮರಿಬೇಡಿ. ಅಕ್ಕಿ ಇಟ್ಬಿಟ್ಟು ಆಮೇಲೆ ದೀಪಗಳನ್ನ ಹಚ್ಚಿ. ನಾನು ಅಕ್ಕಿ ಹಿಟ್ಟಿನ ದೀಪನೇ ಹಚ್ತಾ ಇರೋದ್ರಿಂದ ಕೆಳಗಡೆ ಅರಿಶಿನ ಅಷ್ಟೇ ಹಚ್ಕೊಂಡು ಸೊ ನಾನು ದೀಪಗಳನ್ನ ಹಚ್ತಾ ಇದ್ದೀನಿ. ಇಲ್ಲಾಂದರೆ ನೀವು ವೀಳ್ಯದೆಲೆ ಕೂಡ ಕೆಳಗಡೆ ಇಟ್ಕೊಂಡು ನೀವು ದೀಪಗಳನ್ನ ಹಚ್ಕೋಬೋದು. ಸೊ ಹಾಗಾಗಿ ಅದು ಒಂಥರ ಅಕ್ಷತೆ ಥರ ಕೆಳಗಡೆ ಇರಬೇಕು ಅಂತ ಹೇಳ್ತಾರೆ. ಸೊ ನಾನು ಅಕ್ಕಿ ದೀಪನೇ ಹಚ್ಕೊಂಡಿರೋದ್ರಿಂದ ನಾನು ಆ ಥರ ಮಾಡ್ಕೊಂಡಿಲ್ಲ. ಹಾಗೆಯೇ ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ, ಅಂದರೆ ನಿಮ್ಮ ದೀಪನ ನೀವು ನೋಡೋಕ್ಕೆ ಇಷ್ಟ ಆಗೋ ಥರ ಡೆಕೋರೇಷನ್ನ ಮಾಡ್ಕೊಳ್ಳಿ. ಸೊ ಯಾವುದೇ ಪೂಜೆ ಆದ್ರೂ ಅಷ್ಟೇ ಮನಸ್ಸಿಂದ ಮಾಡ್ಬೇಕಾದ್ರೆ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಇರಬೇಕು ಅನ್ನೋ ಥರ ಇರುತ್ತೆ. ಅವಾಗ ನಮಗೂ ಕೂಡ ತುಂಬ ಇಂಟ್ರೆಸ್ಟ್ ಇರುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ದೀಪಗಳಿಗೆ ಈ ಥರ ಡೆಕೋರೇಷನ್ ಮಾಡ್ಕೊತಾ ಇದ್ದೀನಿ ಫ್ಲವರಲ್ಲಿ. ಸೊ ಸ್ವಲ್ಪ ಫ್ಲವರ್ನ ಇಟ್ಕೊಂಡು ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಹಾಗೆಯೇ ಅದ್ರ ಮೇಲ್ಗಡೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಳ್ಳಿ ಇವಾಗ. ಸೊ ನಾಲ್ಕು ಸೈಡ್ ಅರಿಶಿನ ಕುಂಕುಮ ಇಟ್ಕೊಂಡು ಸೊ ಇವಾಗ ನಮ್ಮ ದೀಪಗಳು ರೆಡಿಯಾಗಿದೆ. ಇದಕ್ಕೆ ತುಪ್ಪನ ನೀವು ನೈಟೇ ನೆನೆಸಿಡ್ಬೇಕು ಅಂತಲೂ ಏನೂ ಇಲ್ಲ. ಆವಾಗಲೇ ತುಪ್ಪ ಸ್ವಲ್ಪ ಕರಗಿಸ್ಬಿಟ್ಟು ಬತ್ತಿ ಇಟ್ಟು ಒಂದು ಐದು ನಿಮಿಷ ಮುಂಚೆ ಇಟ್ರು ಕೂಡ ಸೊ ಆರಾಮಾಗಿ ನೀವು ದೀಪಗಳನ್ನ ಹಚ್ಬೋದು. ಸೊ ನಾನು ನೈಟೇ ನೆನೆಸಿಟ್ಟಿದ್ರಿಂದ ಏನಾಗಿತ್ತು ಅಂದರೆ ಗಟ್ಟಿಯಾಗಿತ್ತು. ಬಟ್ ಆದರೆ ಏನಂದರೆ ಲಾಂಗರ್ ಟೈಮ್ ಉರಿಯುತ್ತೆ ನಮಗೆ ನೈಟ್ ನೆನೆಸಿಡೋದ್ರಿಂದ. ಸ್ವಲ್ಪ ಅದು ದ ಕರಗ್ದಂಗೆ ಕರಗ್ದಂಗೆಲ್ಲ ಉರಿಯೋದಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮೇ ಉರಿಯುತ್ತೆ. ಸೊ ಇಲ್ಲಿ ನನ್ನ ದೀಪಗಳು ಎಲ್ಲ ರೆಡಿ ಆದವು. ಸೊ ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಎಲ್ಲ ಫಸ್ಟು ನಾವು ದೇವ್ರ ಮನೆ ದೀಪನ ಹಚ್ಕೊಂಡು ನಾನು ಸೊ ಆಮೇಲೆ ನಾನು ಅಕ್ಕಿ ಹಿಟ್ಟಿನ ದೀಪ ಕೂಡ ಹಚ್ಕೊತಾ ಇದ್ದೀನಿ. ಮಾಸಗಳಲ್ಲೇ ಶ್ರೇಷ್ಠವಾದ ಮಾಸ ಅಂದರೆ ಅದು ಕಾರ್ತಿಕ ಮಾಸ. ನಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಳ್ಳೋದಕ್ಕೆ ಇದು ಒಂದು ಒಳ್ಳೆ ಮಾಸ ಅಂತಲೇ ಹೇಳ್ಬೋದು. ಸೊ ನಮ್ಮ ಮನಸ್ಸಲ್ಲಿ ನಾವು ಏನೇ ಅಂದ್ಕೊಂಡು ಸಂಕಲ್ಪ ಮಾಡಿಕೊಂಡು ಈ ಪೂಜೆನ ಸಲ್ಲಿಸೋದ್ರಿಂದ ಸೊ ನಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ ಅನ್ನೋದು ನಂಬಿಕೆ. ಹಾಗೆಯೇ ಈ ಮಾಸದಲ್ಲಿ ನಾವು ವಿಷ್ಣು ಹಾಗೆ ಶಿವ ಇಬ್ರಿಗೂ ಪೂಜೆ ಸಲ್ಲಿಸಬೇಕು. ಸೊ ವಿಷ್ಣುವಿನ ಬಿಟ್ಟು ಶಿವನಿಗೆ ಪೂಜೆ ಸಲ್ಲಿಸಿದ್ರು ಆಗಲ್ಲ, ಹಾಗೆ ಪೂ ಶಿವನ ಬಿಟ್ಟು ವಿಷ್ಣುವಿಗೆ ಪೂಜೆ ಸಲ್ಲಿಸಿದ್ರು ಆಗಲ್ಲ. ಇಬ್ರಿಗೂ ಒಟ್ಟಿಗೆ ಪೂಜೆ ಮಾಡೋದ್ರಿಂದನೇ ನಮ್ಮ ಸಂಕಲ್ಪಗಳು ಬೇಗ ನೆರವೇರುತ್ತೆ. ಸೊ ನೀವು ಪೂಜೆ ಮಾಡಬೇಕಾದ್ರೆ ಈ ಸಂಕಲ್ಪಗಳನ್ನ ಮಾಡಿಕೊಂಡು ಪೂಜೆ ಮಾಡಿ. ಸೊ ನಿಮ್ಮ ಇಷ್ಟಾರ್ಥಗಳನ್ನ ಕೂಡ ನೀವು ನೆರವೇರಿಸ್ಕೊಳ್ಳಿ. ಹಾಗೆ ನಾನು ಇಲ್ಲಿ ಮನೇಲಿ ಪೂಜೆ ಎಲ್ಲ ಮಾಡಿದೆ. ಸೊ ಫಸ್ಟು ನಮ್ಮ ಮನೆ ದೇವರು ಶಿವ ಆಗಿರೋದ್ರಿಂದ ಸೊ ನಾವು ಪೂಜೆ ಸಲ್ಲಿಸ್ತಿರೋದು ಶಿವ ಆಗಿರೋದ್ರಿಂದ ವಿಷ್ಣು ಹಾಗೆ ಶಿವನ ಇಬ್ಬರೂ ನಮ್ಮ ಮನಸ್ಸಲ್ಲಿ ನೆನೆಸ್ಕೊಂಡು ನಾನಿವತ್ತು ಪೂಜೆಗಳನ್ನ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಪೂಜೆ ಮುಗಿದ ಮೇಲೆ ಲಾಸ್ಟಿಗೆ ನಮ್ಮ ಆರತಿನ ಸೊ ನಾವೇನು ಅನ್ಕೊಂಡಿರ್ತೀವಿ, ಸಂಕಲ್ಪ ಮಾಡ್ಕೊಂಡಿರ್ತೀವಿ, ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಸೊ ಆರತಿನ ಮಾಡೋಣ. ಸೊ ಒಳಗಡೆ ದೇವರಿಗೆಲ್ಲ ಮಾಡಿ ಆಮೇಲೆ ಆಚೆ ತಗೊಂಡೋಗಿ ಹಾಗೆ ನಿಮ್ಮ ಮನೆ ದೇವ್ರಿಗೂ ಕೂಡ ನೀವು ಈ ಆರತಿನ ಮಾಡಬೇಕಾಗತ್ತೆ. ಸೊ ನಮ್ಮ ಮನೆ ದೇವ್ರನ್ನೂ ಕೂಡ ನಾವು ಈ ಕಾರ್ತಿಕ ಮಾಸದಲ್ಲಿ ನೆನಪಿಸ್ಕೊಳ್ಳೋದ್ರಿಂದ ಒಳ್ಳೆ ಪ್ರತಿಫಲ ಕೂಡ ನಮಗೆ ಸಿಗುತ್ತೆ. ಹಾಗಾಗಿ ದೇವರಿಗೆ ಫಸ್ಟು ನೀವು ಸಂಕಲ್ಪ ಮಾಡ್ಕೊಂಡಿರೋಕೆ ಫಸ್ಟ್ ಪೂಜೆ ಸಲ್ಲಿಸಿ, ಆಮೇಲೆ ನಿಮ್ಮ ಮನೆ ದೇವರು ಯಾವ ದಿಕ್ಕಲ್ಲಿ ನಿಮಗೆ ಇರುತ್ತೆ ಅಂತ ಗೊತ್ತಿರುತ್ತಲ್ವ, ಅಲ್ಲಿ ಕೂಡ ಹೋಗಿ ಪೂಜೆಗಳನ್ನ ಸಲ್ಲಿಸಿ. ಸೊ ನನ್ನ ಪೂಜೆ ಎಲ್ಲ ಮುಗಿದ್ಮೇಲೆ ಮನೆಗೆಲ್ಲ ದ್ವೀಪನ ಇದು ಮಾಡ್ತಾ ಇದ್ದೀನಿ. ಈ ದ್ವೀಪನ ಎಲ್ಲ ದಿಕ್ಕಿಗೂ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಒಂದು ಪಾಸಿಟಿವ್ ಎನರ್ಜಿ ಮನೇಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಆ ಮನೇಲಿ ಆ ಸ್ಮೆಲ್ ಇರ್ಬೋದು, ನಮಗೆ ಒಂದು ಪಾಸಿಟಿವ್ ಎನರ್ಜಿ ಇರ್ಬೋದು, ಆ ಫ್ರೆಶ್ನೆಸ್ ಇರ್ಬೋದು, ಅದು ಫೀಲ್ ಆಗುತ್ತೆ. ಹಾಗಾಗಿ ನೋಡಿ, ಹಿಂದಿನ ಕಾಲದವ್ರಿಗೆ ಎಲ್ಲದಕ್ಕೂ ಎಷ್ಟೊಂದು ಅರ್ಥ ಕೊಟ್ಟು ಮಾಡಿದ್ದಾರೆ ಅಲ್ವಾ. ನಾವು ಇದನ್ನೆಲ್ಲ ಒಂದೊಂದ್ಸಲ ಬಿಟ್ಟೇ ಬಿಡ್ತೀವಿ. ಇದನ್ನೆಲ್ಲ ಮಾಡೋದ್ರಿಂದ ಮನೆ ಎಷ್ಟು ಫ್ರೆಶ್ ಅನ್ನಿಸ್ತಾ ಇರುತ್ತೆ ಅವತ್ತಿನ ದಿನ ಅಂದರೆ ತುಂಬಾ ಒಳ್ಳೆ ಫೀಲ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ನಂದು ಪೂಜೆ ಕೂಡ ಎಲ್ಲ ಮುಗಿಸ್ದೆ ನಾನು ಕೂಡ. ನಂದು ಪೂಜೆ ಎಲ್ಲ ಮುಗಿಯೋತ್ತಿಗೆ ಒಂದು ಫೈವ್ ಫಾರ್ಟಿ ಫೈವ್ ಆಗಿತ್ತು. ಸೊ ಇವತ್ತಿಂದು ಬೆಳಗ್ಗೆ ಪೂಜೆ ಮಾಡಿದ್ರಿಂದ ಫುಲ್ಲು ಖುಷಿ ಆಯಿತು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತ. ಸೊ ಹೊಸಲಿಗೆ ಈ ಥರ ರಂಗೋಲಿಗಳನ್ನೆಲ್ಲ ಹಾಕ್ಕೊಂಡು ಸೊ ದೇವ್ರ ಮನೇನ ಈ ಥರ ರೆಡಿ ಮಾಡ್ಕೊಂಡಿದ್ದೆ. ನನ್ನ ದೀಪಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಅಂತ. ಸೊ ಬೆಳ ಬೆಳಗ್ಗೆನೆ ಪೂಜೆ ಮಾಡಿದ್ರಿಂದ ಒಂದು ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ಮನೆಯಲ್ಲೆಲ್ಲ ಒಂಥರ ದೇವಸ್ಥಾನದಲ್ಲಿ ಹೋಗಿದಾಗ ನಮಗೆ ಯಾವ ಥರ ವೆಬ್ ಸಿಗುತ್ತೆ ಸೇಮ್ ಅದೇ ಥರನೇ ಫೀಲ್ ಆಗ್ತಾಯಿತ್ತು ನನಗೆ. ಸೊ ಈ ಥರ ಬೆಳ ಬೆಳಗ್ಗೆನೆ ಪೂಜೆ ಮಾಡಿರೋದ್ರಿಂದ ಆ ಮನೆ ಫುಲ್ಲು ಆ ಹೊಗೆ ಸ್ಮೆಲ್ ಆಗಿರ್ಬೋದು, ಈ ಬೆಳಕಿಂದ ಇದಿರ್ಬೋದು, ಒಂಥರ ಎನರ್ಜಿ ಕೊಡ್ತಾ ಇತ್ತು. ಸೊ ನನ್ನ ಪೂಜೆ ಎಲ್ಲ ಮುಗಿಯುವಷ್ಟರಲ್ಲಿ ನನ್ನ ಮಕ್ಕಳು ಕೂಡ ಒಬ್ಬೊಬ್ಬರಾಗಿ ಎದ್ದು ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರಿಗೂ ಕೂಡ ಅಷ್ಟೇ ಎದ್ದ ತಕ್ಷಣನೇ ಒಂದು ಸ್ಮೈಲು. ಬಟ್ ನನ್ನ ಮಗ ಎದ್ದ ತಕ್ಷಣ ಮತ್ತೆ ಎದ್ದೇಳ್ತಾನೆ.
ಸೊ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಸೊ ನೀವೇ ನೋಡಿದ್ರಲ್ಲ, ಇವತ್ತಂತೂ ಒಂದು ಪಾಸಿಟಿವ್ ಎನರ್ಜಿ. ಬೆಳಗ್ಗೆ ಎಷ್ಟು ಬೇಗ ಪೂಜೆ ಮಾಡಿದರೆ ಎಷ್ಟೊಂದು ಹ್ಯಾಪಿನೆಸ್ ಇರುತ್ತೆ. ಹಾಗೆ ಮನೇಲೆಲ್ಲ ಒಂಥರ ಪಾಸಿಟಿವ್ ಎನರ್ಜಿ ಥರ ಅನಿಸುತ್ತೆ. ಸೊ ಆ ದೀಪದ ಸ್ಮೆಲ್ಲೆಲ್ಲ ನನಗಂತೂ ಒಂಥರ ಹೇಳೋಕ್ಕಾಗಲ್ಲ ಅದೆಲ್ಲ ವರ್ಡಲ್ಲಿ. ಸೊ ಆ ಥರ ಸೊ ತುಂಬ ಪಾಸಿಟಿವ್ ಎನರ್ಜಿ ಇರುತ್ತೆ ಬೆಳಗ್ಗೆನೇ ಪೂಜೆ ಮಾಡಿದರೆ. ನಾನು ಯಾವಾಗಲೂ ಸಂಜೆ ಟೈಮ್ ಪೂಜೆ ಮಾಡ್ತಾ ಇದ್ದೀನಲ್ಲ, ಪೂಜೆ ಮಾಡ್ತಾಯಿದ್ದೆ ಸೆಕೆಂಡ್ ಡೇ ಆಮೇಲೆ ಊಟ ಮಾಡೋದು ನಿದ್ದೆ ಮಾಡೋದು ಇಷ್ಟೇ ಇರ್ತಾಯಿತ್ತು. ಬಟ್ ಏನಂದರೆ ಬೆಳಗ್ಗೆನೇ ಪೂಜೆ ಮಾಡಿದರೆ ಇನ್ನೇನು ಆ ಬೆಳಕು ಹರಿತಾ ಇರುತ್ತೆ, ಮನೇಲೆಲ್ಲ ಫುಲ್ಲು ದೀಪದ್ದು ಹೊಗೆ ತುಂಬಿಕೊಂಡಿರುತ್ತೆ, ಒಂಥರ ಪಾಸಿಟಿವ್ ಎನರ್ಜಿ ಅಂತ ಅನ್ನಿಸ್ತು ಇವತ್ತು ನನಗೆ. ಸೊ ಮುಂಚೆ ಎಲ್ಲ ಮಾಡ್ತಾಯಿದ್ದೆ, ಅದ ಇವಾಗ ಮಕ್ಕಳಾದ್ಮೇಲೆ ನಾನು ಮಾಡೋದಕ್ಕೆ ಬೆಳಗ್ಗೆ ಹೊತ್ತು ಟೈಮ್ ಸಿಗಲ್ಲ ಅಂತ ನಾನು ಮಾಡ್ತಾ ಇರಲಿಲ್ಲ, ಸಂಜೆ ಟೈಮ್ ಮಾಡ್ತಾಯಿದ್ದೆ. ಸೊ ನೋಡೋಣ, ಇನ್ನು ಮುಂದೆ ಅಭ್ಯಾಸ ಮಾಡ್ಕೊಳ್ಳೋಣ. ಬಟ್ ಈ ಕಾರ್ತಿಕ ಸೋಮವಾರ ದಿನ ಏನಂದರೆ, ಈ ನಾನು ಫಸ್ಟ್ ವಾರ ನನ್ನ ಕೈಲಿ ಮಾಡೋಕ್ಕಾಗಿಲ್ಲ. ಸೊ ಏನಕ್ಕೆ ಅಂದರೆ ಫಸ್ಟ್ ವಾರ ನಾವು ಮದುವೆ ಅಲ್ಲಿದ್ವಲ್ಲ, ಸೊ ಮನೆಗೆ ಬಂದಿದ್ವು, ಮತ್ತು ನನಗೆ ಬೇರೆ ಹುಷಾರಿರಲಿಲ್ಲ ಅಂದ್ಬಿಟ್ಟು ಮೇಯ್ನ್ ರೀಸನ್ ಬಂದ್ಬಿಟ್ಟು ಹುಷಾರಿಲ್ಲ ಅನ್ನೋದಕ್ಕಿಂತ ನಂದು ಪೀರಿಯಡ್ಸು ಒಂದು ತ್ರೀ ಡೇಸ್ ಆಗಿತ್ತು. ಹಾಗಾಗಿ ನಾನು ಅವತ್ತು ಮಾಡೋಕ್ಕೆ ಹೋಗಿಲ್ಲ. ಸೊ ಈ ವೀಕಿಂದ ಸ್ಟಾರ್ಟ್ ಮಾಡಿದ್ದೀನಿ. ನಾನು ನಮಗೆ ತ್ರೀ ವೀಕ್ಸ್ ಸಿಗುತ್ತೆ. ಸೊ ತ್ರೀ ವೀಕ್ಸ್ ಕಂಟಿನ್ಯೂಸ್ ಆಗಿ ಮಾಡ್ಬೋದು.
ಸೊ ನಾನಿವತ್ತು ಐದು ದೀಪದಿಂದ ಸ್ಟಾರ್ಟ್ ಮಾಡಿದ್ದೀನಿ. ನೀವೇ ನೋಡ್ದಂಗೆ ಐದು ಅಕ್ಕಿ ದೀಪ ಇವತ್ತು ಐದು ದೀಪದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸ್ಟಾರ್ಟ್ ಮಾಡೋರು ಇಲ್ಲ ಎರಡು ದೀಪದಿಂದ ಸ್ಟಾರ್ಟ್ ಮಾಡಿಕೊಂಡು ಲಾಸ್ಟಿಗೆ ಎಷ್ಟಾಗುತ್ತೆ ಆ ದೀಪ ಆ ಥರ ಮಾಡ್ಕೋಬೋದು. ಸೊ ಒಂಬತ್ತು ದೀಪ ನೀವು ಫಸ್ಟಿಂದನೂ ಒಂಬತ್ತು ದೀಪ ಹಚ್ಕೊತೀವಿ ಅಂದರೆ ಒಂಬತ್ತು ದೀಪನೂ ಹಚ್ಕೋಬೋದು, ಇಲ್ಲಾಂದರೆ ಐದು ದೀಪ ಫಸ್ಟಿಂದ ಲಾಸ್ಟ್ವರೆಗೂ. ಸೊ ಸೊ ಫಸ್ಟಿಂದ ಲಾಸ್ಟ್ವರೆಗೂ ಐದು ದೀಪದಲ್ಲೇ ಮಾಡ್ಬೋದು. ಈ ವಿಶೇಷವಾಗಿ ಎಲ್ಲ ಮಾಸಗಳಿಗಿಂತ ಶ್ರೇಷ್ಠವಾದ ಮಾಸ ಅಂದರೆ ಕಾರ್ತಿಕ ಮಾಸ ಅಂತ ಹೇಳ್ತಾರೆ. ಸೊ ನಾವೇನು ಅಂದ್ಕೊಂಡು ಮನಸ್ಸಲ್ಲಿ ಪೂಜೆ ಮಾಡ್ತೀವಿ ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ. ಸೊ ಹಾಗಾಗಿ ನಾನು ಕೂಡ ಒಂದು ಮನಸ್ಸಲ್ಲಿ ಆರಾಧನೆ ಮಾಡಿಕೊಂಡು ಇವತ್ತು ದೀಪಗಳನ್ನ ಹಚ್ಚಿದ್ದೀನಿ. ಸೊ ಆ ದೇವರು ಒಳ್ಳೇದು ಮಾಡಲಿ, ನಾನು ಅಂದ್ಕೊಂಡಿರೋದಾಗಲಿ ಅಂತ ಕೇಳ್ಕೊತೀನಿ. ಸೊ ಇದರಲ್ಲಿ ಮೇಯ್ನ್ ಬಂದ್ಬಿಟ್ಟು ನಿಮಗೆ ಲೈಕ್ ಈ ಥರ ವೀಕ್ಲಿ ವೀಕ್ಲಿ ಪೂಜೆ ಮಾಡೋಕ್ಕಾಗಿಲ್ಲ ಅಂದರೆ ಲಾಸ್ಟ್ ಬರುತ್ತಲ್ವ, ಲಾಸ್ಟ್ ವಾರ ಬಂದ್ಬಿಟ್ಟು ಸೊ ನೀವು ಒಂದೇ ದೀಪದಲ್ಲಿ ಮಣ್ಣಿನ ದೀಪ ತಗೊಂಡು ಅದರಲ್ಲಿ ಮುನ್ನೂರ ಅರವತ್ತೈದು ಬತ್ತಿಗಳನ್ನ ಇಟ್ಟು ಪೂಜೆ ಮಾಡಿದರೆ ಅದು ಕೂಡ ಅಷ್ಟೇ ಒಂದು ವರ್ಷ ದೀಪ ಹಚ್ಚಿದಷ್ಟು ಲೈಕ್ ಏನು ಬ್ಲೆಸ್ಸಿಂಗ್ ಇರುತ್ತೆ ಅದು ನಮಗೆ ಸಿಗುತ್ತಂತೆ. ಸೊ ಆ ಥರನೂ ಕೂಡ ಮಾಡ್ಬೋದು. ಯಾರಿಗಾದ್ರೂ ಇವಾಗ ವರ್ಕ್ ಮಾಡೋಕ್ಕೆ ಹೋಗ್ತಾ ಇರ್ತಾರೆ, ಕೆಲವೊಬ್ರಿಗೆ ಟೈಮ್ ಇರಲ್ಲ. ಸೊ ಅಂಥವರೆಲ್ಲ ಸೊ ಒಂದೇ ದಿನ ವೀಕ್ಲಿ ವೀಕ್ಲಿ ಮಾಡೋಕ್ಕಾಗಿಲ್ಲ, ನಾರ್ಮಲಾಗಿ ಪೂಜೆ ಮಾಡ್ತೀನಿ ಅಂತ ಮಾಡಿಕೊಂಡು ಒಂದೇ ಸಲನೇ ಆ ಥರ ಹಚ್ಬೋದಂತೆ. ಸೊ ನಾನು ಕೂಡ ಎಲ್ಲೋ ಕೇಳಿದ್ದೆ ಆ ಥರನೂ ದೀಪಗಳನ್ನ ಮುನ್ನೂರ ಅರವತ್ತೈದು ದೀಪಗಳನ್ನ ಇಡ್ಬೋದಂತೆ. ಅದು ವರ್ಷ ಪೂರ್ತಿ ಹಚ್ಚಿದಂಥ ಫಲ ಅದು ಒಂದೇ ದಿನದಲ್ಲಿ ನಮಗೆ ಸಿಗುತ್ತಂತೆ. ಸೊ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ನಾವು ಹೇಳ್ತೀನಿ ನಾನು ಲಾಸ್ಟಲ್ಲಿ ನಾನು ಅಂದ್ಕೊಂಡಿರೋದು ಪ್ರೊಸೆಸಿಂಗಲ್ಲಿದೆ, ಸೊ ಆಗ್ತಾ ಇದೆ. ಅದು ಯಾವುದೇ ಪ್ರಾಬ್ಲಮ್ ಇಲ್ಲದೆ, ಯಾವುದೇ ಅಡ್ಡಿ ಆತಂಕ ಇಲ್ಲದೇ ಅದು ನೆರವೇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ರೊಸೆಸಿಂಗಲ್ಲಿ ಇದೆ. ಸೊ ಇವಾಗ ಕೂಡ ನನ್ನ ಹಸ್ಬೆಂಡ್ ರೆಡಿಯಾಗಿ ಅದೇ ಕೆಲಸದ ಮೇಲೆ ಹೊರಟಿದ್ದಾರೆ. ಸೊ ಆದಷ್ಟು ಬೇಗ ಅದು ಏನು ವಿಚಾರ ಅಂತ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೊತೀನಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹತ್ರ ಆಲ್ಮೋಸ್ಟ್ ಎಲ್ಲ ವಿಚಾರನೂ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ನಾನು ನಿಮ್ಮನ್ನ ನಮ್ಮ ಫ್ಯಾಮಿಲಿ ಅಂತಲೇ ಭಾವಿಸ್ತಾ ಇದ್ದೀನಿ. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ವಿಷಯನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಇವಾಗ ಹಾಗೆ ಬ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಟೈಮ್ ಬಂದು ಸೆವೆನ್ ತರ್ಟಿ ಆಗ್ತಾಯಿದೆ. ಸೊ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾ ಅಂದರೆ ರೆಸ್ಟ್ ಮೀನ್ಸ್ ಕುತ್ಕೊಂಡು ನಮ್ಮ ಮನೆ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ, ಪಾಸ್ ಬೇರೆ ಇದ್ದ ಅವನು ಸ್ವಲ್ಪ ಸಮಾಧಾನ ಮಾಡಿ ಇವಾಗ ಕ್ಯೂಟಿ ಸ್ಕೂಲ್ಗೆ ರೆಡಿ ಮಾಡ್ತೀನಿ.
ಹಾಗೆ ಕ್ವಿಕ್ಕಾಗಿ ಒಂದು ಇವಾಗ ಲಂಚ್ ಬಾಕ್ಸ್ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹೋಟೆಲ್ ಸ್ಟೈಲಲ್ಲಿ ಮಾಡ್ತಾರಲ್ಲ ಟೊಮೊಟೊ ಬಾತ್, ಸೊ ಆ ರೆಸಿಪಿನ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಬ್ರೇಕ್ಫಾಸ್ಟ್ ಬೇರೆ ಮಾಡಬೇಕಲ್ವ, ಹಾಗಾಗಿ ರೆಸಿಪಿ ಕೂಡ ನೋಡ್ಬೋದು ನೀವು. ಬನ್ನಿ ಸ್ಟಾರ್ಟ್ ಮಾಡೋಣ.
ನಾನಿವತ್ತು ಪಕ್ಕಾ ಹೋಟೆಲ್ ಸ್ಟೈಲಲ್ಲೇ ಟೊಮೊಟೊ ಬಾತ್ ಮಾಡ್ತಾ ಇದ್ದೀನಿ. ಎಲ್ಲ ಮಸಾಲೆಗಳನ್ನ ಹುರ್ಕೊಳ್ಳೋದಕ್ಕೆ ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕೊಂಡು, ಸೊ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಕಾಳು, ಹಾಗೆ ಕಲರ್ಗೋಸ್ಕರನು ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ಅನುಗುಣವಾಗಿ ಸೊ ಗುಂಟೂರು ಮೆಣಸಿನ್ಕಾಯಿ, ಹಾಗೆ ಶುಂಠಿ, ಬೆಳ್ಳುಳ್ಳಿ, ಒಂದು ಅರ್ಧ ಹಚ್ಚಿರೋ ಅಂಥ ಈರುಳ್ಳಿ, ಹಾಗೆ ಒಂದು ಅರ್ಧ ಟೊಮೊಟೊ, ಹಾಗೆ ಚಕ್ಕೆ, ಲವಂಗ, ಒಂದು ಟೇಬಲ್ ಸ್ಪೂನಷ್ಟು ಸೋಂಪನ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ತನಕ ಹುರ್ಕೊಳ್ಳೋಣ. ಈ ಥರ ಹುರ್ಕೊಂಡು ಪಲಾವ್ ಮಾಡೋದ್ರಿಂದ ಎಂಥ ಟೇಸ್ಟ್ ಬರುತ್ತೆ ಗೊತ್ತಾ? ಸೊ ಈ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಅಷ್ಟೇ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಚೆನ್ನಾಗಿ ಆರಿದ್ಮೇಲೆ ರುಬ್ಕೊಳ್ಳಿ. ಇಲ್ಲಿ ಒಂದು ನಾನು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ನ ಹಾಕ್ಕೊಂಡು, ಸೊ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ತುಪ್ಪ ಆಪ್ಷನಲ್, ನೀವು ಬೇಕಾದರೆ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಎರಡು ಅನಾನಸ್ ಹೂವು ಹಾಕ್ಕೊಂಡಿದ್ದೀನಿ. ಇಲ್ಲಿ ಎರಡು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೊ ಅದೇ ಆಯಿಲಲ್ಲಿ ಹಾಕ್ಕೊಂಡು ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಆಗೋ ತನಕನೂ ಫ್ರೈ ಮಾಡ್ಕೊಳ್ಳೋಣ. ಸೊ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಅದು ಫ್ರೈ ಆದಮೇಲೆ ನೀವು ಇದನ್ನು ಬಟಾಣಿ ಕೂಡ, ಹಸಿ ಬಟಾಣಿ ಕೂಡ ಹಾಕೋಬೋದು, ಇಲ್ಲಾಂದರೆ ಈ ಥರ ಅಂಗಡಿಗಳಲ್ಲಿ ಸಿಗುತ್ತಲ್ಲ ಆ ಥರ ಬಟಾಣಿನೂ ಕೂಡ ಯೂಸ್ ಮಾಡ್ಬೋದು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದೆರಡು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಮೂರು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ಳಿ. ಸೊ ಟೊಮೊಟೊ ಬಾತ್ ಆಗಿರೋದ್ರಿಂದ ಟೊಮೊಟೊನ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗತ್ತೆ. ಸೊ ಹಾಗಾಗಿ ಟೊಮೊಟೊನ ಹಾಕ್ಕೊಂಡು ಟೊಮೊಟೊನು ನೀಟಾಗಿ ಸ್ಮ್ಯಾಶ್ ಆಗೋ ತನಕ ಚೆನ್ನಾಗಿ ಎಣ್ಣೆಯಲ್ಲೇ ಕೂಡ ಫ್ರೈ ಆಗಲಿ ಟೊಮೊಟೊ. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಕೊ ಮ ಆವಾಗಲೇ ಮಸಾಲೆ ಮಾಡ್ಕೊಂಡಿದ್ವಲ್ಲ ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ತರಿ ತರಿ ರುಬ್ಕೋಬೇಡಿ, ಕ್ಲೀನ್ ಫೈನ್ ಪೇಸ್ಟ್ ಆಗಬೇಕು. ಆ ಥರ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಹಾಕೊಳ್ಳೋದ್ರಿಂದ ಸೊ ಕಲರು ಕೂಡ ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಕೂಡ ಈ ಈ ಜಾರ್ ತೊಳೆದಿರೋ ನೀರು ಸ್ವಲ್ಪ ಹಾಕ್ಕೊಂಡು ಆ ಮಸಾಲೆ ಜೊತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂದು ಸ್ವಲ್ಪ ಎಣ್ಣೆ ಬಿಡೋ ತನಕ ಸೊ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇರ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ನ್ಯಾಚುರಲ್ ಆಗೇನೆ ಒಳ್ಳೆ ಕಲರ್ ಬರುತ್ತೆ. ಹೋಟೆಲ್ಗಳಲ್ಲೆಲ್ಲ ಸ್ವಲ್ಪ ಫುಡ್ ಕಲರ್ ಎಲ್ಲ ಯೂಸ್ ಮಾಡ್ತಾರೆ. ಸೊ ನಾವು ಮನೇಲಿ ಮಾಡೋದ್ರಿಂದ ನೋಡಿ ಎಷ್ಟು ನ್ಯಾಚುರಲ್ ಕಲರ್ ಬಂದಿದೆ ಅಂತ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಸೈಡಲ್ಲೆಲ್ಲ ಎಣ್ಣೆ ಬಿಡೋಕೆ ಸ್ಟಾರ್ಟ್ ಆಗುತ್ತಲ್ಲ ಈ ಟೈಮಲ್ಲಿ ಸೊ ನಾವು ಅಕ್ಕಿನ ಹಾಕೊಳ್ಳೋಣ. ನಾನಿಲ್ಲಿ ಒಂದು ಚಿಕ್ಕ ಲೋಟದಲ್ಲಿ ಒಂದು ಮೂರು ಲೋಟಷ್ಟು ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಸೊ ಅಕ್ಕಿನ ಹಾಕೊಂಡು ನೀವು ಬೇಕಾದರೆ ನೀರನ್ನು ಕುದಿಸ್ಬಿಟ್ಟು ಬೇಕಾದರೂ ಅಕ್ಕಿ ಹಾಕೋಬೋದು, ಇಲ್ಲ ನಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಈ ಥರನೂ ಕೂಡ ಮಾಡ್ಕೊಬೋದು. ಸೊ ಅಕ್ಕಿನ ಹಾಕೊಂಡು ಮಾಡೋದ್ರಿಂದ ಆ ಥರ ಕುದಿಸ್ಬಿಟ್ಟು ಮಾಡೋದ್ರಿಂದ ಅಕ್ಕಿ ಸ್ವಲ್ಪ ಉಡಿ ಉಡಿಯಾಗಿ ಬರುತ್ತೆ. ಸೊ ಈ ಥರ ಮಾಡೋದ್ರಿಂದ ಸ್ವಲ್ಪ ನೀರನ್ನ ಕಮ್ಮಿ ಹಾಕೊಂಡ್ರೆ ಕರೆಕ್ಟ್ ಆಗುತ್ತೆ. ಹಾಗೆಯೇ ಮಸಾಲ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು ಅಂದರೆ ಅಕ್ಕಿನ ಈ ಥರ ಡ್ರೈ ಹಾಕೊಂಡಿರ್ತಾರಲ್ಲ, ಆಗಲೇ ಮಸಾಲಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಅದಕ್ಕೆ ಬೇಕಾಗಿರೋವಷ್ಟು ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಲರ್ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಹಾಗೆಯೇ ಕೊತ್ತಂಬರಿ ಮತ್ತು ಪುದೀನ ಎರಡೂ ಕೂಡ ನೀವು ಮೇಲೆ ಹಾಕೋಬೋದು. ಇದು ನನ್ನ ಅಡುಗೆಯಲ್ಲಿ ಬೆಸ್ಟ್ ಪಾರ್ಟ್ ಅಂದರೆ ಕೊತ್ತಂಬರಿ ಹಾಕೋದು. ಸೊ ಹಾಕ್ಬಿಟ್ಟು ಒಂದು ಎರಡು ವಿಸಲ್ ಹೊಡೆಸಿದ್ರೆ ಸೊ ನಮ್ಮ ಪಲಾವ್ ರೆಡಿ ಆಗುತ್ತೆ. ನಾನು ಸ್ವಲ್ಪ ಲೇಟ್ ಆಯಿತು ಅಂದ್ಬಿಟ್ಟು ಏನು ಮಾಡಿದೆ, ಬೇಗ ವಿಸಲ್ ತೆಗ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಇನ್ನೂ ಮಾಯ್ಶ್ಚರೈಸರ್ ಹಾಗೆ ಇದೆ ರೈಸಲ್ಲಿ. ಓಕೆ, ಆಮೇಲೆ ಡ್ರೈ ಆಗುತ್ತೆ ಇದು. ಸೊ ಬಾಕ್ಸಿಗೆಲ್ಲ ಹಾಕಿದ್ಮೇಲೆ ಅಲ್ಲಿ ಕರೆಕ್ಟ್ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ನೀವು ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಈ ರೆಸಿಪಿ ನಿಮಗೆ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂದರು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆಯೇ ಇಲ್ಲಿ ಲಂಚ್ ಬ್ಯಾಗಿಗೂ ಕೂಡ ನಾನು ಪ್ಯಾಕ್ ಮಾಡ್ತಾ ಇದ್ದೀನಿ. ಸೊ ಮಕ್ಕಳಿಗೆಲ್ಲ ಲಂಚ್ ಬ್ಯಾಗಿಗೂ ಕೂಡ ಪ್ಯಾಕ್ ಮಾಡಿ ಸೊ ಎಲ್ಲರೂ ಕೂಡ ಸ್ಕೂಲಿಗೆ ಕಳಿಸ್ದೆ.
ಸೊ ಇವಾಗ ಟೈಮ್ ಬಂದು ನೈನ್ ಓ ಕ್ಲಾಕ್ ಆಗ್ತಾ ಇದೆ. ಸೊ ನನ್ನ ರೊಟೀನ್ನ ನಾನಿಲ್ಲಿ ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಒಂದು ತ್ರೀ ತರ್ಟಿಯಿಂದ ನೈನ್ ಓ ಕ್ಲಾಕ್ವರೆಗೂ ನನ್ನ ರೊಟೀನ್ ಹೇಗಿರುತ್ತೆ, ಇವತ್ತು ಮಂಡೇ ರೊಟೀನ್ ಅನ್ನೋದನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಪೆಷಲಿ ಕಾರ್ತಿಕ ಸೋಮವಾರದ ಪೂಜೆ ಹೇಗಿರುತ್ತೆ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದೆ ಲೈಕ್ ಮಾಡೋದನ್ನು ಮರಿಬೇಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ನಾಳೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching last. Bye.